ಅನಾಥವಾಗಿ ಬಿದ್ದಿದೆ ಇತಿಹಾಸದ ಕಲ್ಲು. ಹಳೆಗನ್ನಡದ ಬರಹಗಳನ್ನೊಳಗೊಂಡ ಶಿಲಾಶಾಸನದ ಸ್ಥಿತಿಗೆ ಅನೇಜಕ್ಕೂ ಕಾರಣವೇನು? ಗುಳೇದಗುಡ್ಡ ಸಮೀಪದ ಕೋಟೆಕಲ್ ಗ್ರಾಮದಲ್ಲಿ ಶತಮಾನಗಳ ಇತಿಹಾಸ ಹೊಂದಿರುವ ಒಂದು ಶಿಲಾಶಾಸನವು ಈಗ ಅನಾಥ ಸ್ಥಿತಿಯಲ್ಲಿ ಬಿದ್ದಿರುವುದು ಇಡೀ ರಾಜ್ಯದ ಇತಿಹಾಸಾಸಕ್ತರಲ್ಲಿ ಆತಂಕವನ್ನು ಮೂಡಿಸಿದೆ. ನೂರಾರು ವರ್ಷಗಳ ಹಿಂದೆ ಬರೆಯಲ್ಪಟ್ಟ ಹಳೆಗನ್ನಡ ಲಿಪಿಯಲ್ಲಿ ಬರಹ ಹೊಂದಿರುವ ಈ ಕಲ್ಲು ಅರ್ಧ ಚಂದ್ರಾಕಾರದ ಚಿಹ್ನೆಯನ್ನ ಹೊತ್ತು ನಿಂತಿದೆ. ಊರಿನವರು ಇದನ್ನ ಪೂರ್ಣ ಚಂದ್ರಪ್ಪ ಕಲ್ಲು ಅಂತ ಕರೀತಾರೆ. ಈ ಕಲ್ಲು ನಿನ್ನೆವರೆಗೂ ಊರಿನ ಹೊರಗಡೆ ನೆಲದ ಮೇಲೆ ಬಿದ್ದಿದ್ದು ಎರಡು ತುಂಡುಗಳಾಗಿ ಒಡೆದು ಹೋಗಿರುವ ಸ್ಥಿತಿಯಲ್ಲಿದೆ. ಆದರೂ ಅದನ್ನ ಎತ್ತಿ ಸರಿಯಾಗಿ ಇರಿಸುವ ಪರಿಕಲ್ಪನೆ ಯಾರಿಗೂ ಬಂದಿಲ್ಲ. ಸ್ಥಳೀಯರ ಪ್ರಕಾರ ಇದು ಬಾದಾಮಿ ಕಾಲದ ಚಾಲುಕ್ಯರ ಕಾಲದ ಶಾಸನವಿರಬಹುದೆಂಬ ಅನುಮಾನವೂ ಇದೆ. ಅರ್ಥಾತ್ ಈ ಕಲ್ಲು ಕೇವಲ ಒಂದು ಶಿಲಾಶಾಸನವಲ್ಲ, ಇಡೀ ದಕ್ಷಿಣ ಭಾರತದ ರಾಜಕೀಯ ಮತ್ತು ಧಾರ್ಮಿಕ ಇತಿಹಾಸಕ್ಕೆ ಹೊಸ ದಿಕ್ಕು ತೋರಿಸಬಲ್ಲ ಪ್ರಾಚೀನ ದಾಖಲೆ. ಇಂತಹ ಅಮೂಲ್ಯ ಪಾರಂಪರ್ಯ ಇಂದು ನೆಲದಲ್ಲಿ ಆರಿ ಬಿದ್ದಿರುವುದು ನಿಜಕ್ಕೂ ವಿಪರ್ಯಾಸ. ಸ್ಥಳೀಯರು ಈ ಬಗ್ಗೆ ಗಂಭೀರ ಕಳಕಳಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕಲ್ಲು ನಮ್ಮ ಮುಂದಿನ ಪೀಳಿಗೆಗೆ ಕಳಿಸಲು ಅನುಕೂಲವಾಗಬೇಕು. ಇದು ನಮ್ಮ ಇತಿಹಾಸ. ಜೋಪಾನವಾಗಿ ಒಂದು ಸ್ಥಳದಲ್ಲಿರಿಸಿ ಸಾರ್ವಜನಿಕರಿಗೆ ಪ್ರದರ್ಶಿಸಬೇಕು ಎಂದು ಪುನಃ ಪುನಃ ಆಗ್ರಹಿಸುತ್ತಿದ್ದಾರೆ. ಇತಿಹಾಸ ತಜ್ಞರು, ಪುರಾತತ್ವ ಇಲಾಖೆ ಅಧಿಕಾರಿಗಳು ಮತ್ತು ಸರ್ಕಾರ ಎಲ್ಲರೂ ಕೂಡ ಈಗ ಗಂಭೀರವಾಗಿ ಪಾಲ್ಗೊಳ್ಬೇಕಾಗಿರುವಂತಹ ಸಮಯ ಬಂದಿದೆ. ಈ ಶಾಸನದ ಬಗ್ಗೆ ಚರ್ಚೆ ನಡಿಬೇಕಿದೆ, ಸಂರಕ್ಷಣೆಗೆ ಕ್ರಮ ಜರುಗಿಸಬೇಕಿದೆ. ಇಲ್ಲವಾದರೆ ನಾಳೆಯ ಪೀಳಿಗೆ ಈ ಇತಿಹಾಸವನ್ನೇ ಕಳೆದುಕೊಳ್ಳಬಹುದು. Bureau report Shivanand, ChalukyaTimes, Bagalkot.